ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB ಅಥವಾ ರೈಲ್ವೆಯಲ್ಲಿ ಗ್ರೂಪ್ ಡಿ ವೃಂದದ 32,438 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ರಿಕ್ವೈರ್ಮೆಂಟ್ ಆಗಿದೆ. ಸಾಕಷ್ಟು ಅಭ್ಯರ್ಥಿಗಳಿಗೆ ಡೌಟ್ ಇದೆ, ಯಾವ ಜೋನ್ಗೆ ಹಾಕಿದರೆ ನಾವು ಸೆಲೆಕ್ಟ್ ಆಗ್ತೀವಿ ಅಂತೇಳಿ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಯಾವ ಜೋನಲ್ಲಿ ಕಡಿಮೆ ಕಟಾಫ್ ನಿಂದಿರ್ತದೆ, ಅದೇ ರೀತಿ ಯಾವ ಜೋನಲ್ಲಿ ಹೆಚ್ಚಿನ ಹುದ್ದೆಗಳು ಖಾಲಿ ಇದಾವ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಸಪ್ರೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ನ ಹಾಕ್ತಿದ್ರೆ ಈ ವಿಡಿಯೋ ನಿಮ್ಗೆ ತುಂಬ ಉಪಯುಕ್ತ ಆಗುತ್ತೆ. ಯಾಕಪ್ಪ ಅಂದ್ರೆ ಈಗ ಎಲ್ಲರೂ ಕೂಡ ನೋಡಿರ್ಬೋದು ಯಾವ ಜೋನಲ್ಲಿ ಎಷ್ಟು ಪೋಸ್ಟ್ ಅದಾವ ಅಂತೇಳಿ. ಇನ್ನೊಂದು ಸಾರಿ ನೋಡ್ಕೊಂಬರೋಣ, ಯಾವ ಜೋನ್ಗೆ ನಾವು ಹಾಕಿದ್ರೆ ಜಾಬ್ 100% ಆಗುತ್ತಂತ ಅದನ್ನು ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ಇದಕ್ಕೆ ಮೊದಲು ಅರ್ಜಿ ಸಲ್ಲಿಸಬೇಕಾದ್ರೆ ಏನೆಲ್ಲ ವಿದ್ಯಾರ್ಥಿ ಇರಬೇಕಪ್ಪ ಅಂದ್ರೆ ಕೇವಲ SSLC ಪಾಸಾದ ಎಲ್ಲ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದ. ಇಲ್ಲಿ ITIಯನ್ನು ಪಾಸ್ ಆದವ್ರಿಗೂ ಕೂಡ ಒಂದು ಸ್ಪೆಷಲ್ ಆಗಿ ರಿಸರ್ವೇಶನ್ ಕೂಡ ಇರ್ತದ, ಅದನ್ನು ಕೂಡ ಇಲ್ಲಿ ತಿಳ್ಕೊಂಬರೋಣ.
ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಅಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ.
ಸ್ನೇಹಿತರೆ, ಇದಕ್ಕೆ 18ರಿಂದ 41 ವರ್ಷದವರೆಗೆ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಕನಿಷ್ಠ ವಯಸ್ಸು 18 ವರ್ಷ, ಅದೇ ರೀತಿ ಗರಿಷ್ಠ ವಯಸ್ಸು 41 ವರ್ಷದವರೆಗೂ ಕೂಡ ಇರ್ತದೆ. ಸ್ನೇಹಿತರೆ, ಮೀಸಲಾತಿಗೆ ಅನುಗುಣವಾಗಿ ಸ್ವಲ್ಪ ಏಜ್ ರಿಲ್ಯಾಕ್ಸೇಷನ್ನು ಅದೇ ಆಗಿರ್ತದೆ. ಅದಕ್ಕಾಗಿ ವಯಸ್ಸು ಕೂಡ ಅದೇ ರೀತಿ 3 ವರ್ಷ ಕೊರೋನಾದಲ್ಲಿ ಏನು ರಿಕ್ವೈರ್ಮೆಂಟ್ ಆಗಿದ್ದಲ್ಲ, ಅದಕ್ಕಾಗಿ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿರ್ತಾರೆ. ಹಾಗಿದ್ರೆ ಈ ಹುದ್ದೆಗೆ ವೇತನ ಎಷ್ಟಿದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ವೇತನ ಬಂದು ಬೇಸಿಕ್ ಬಂದು 18,000 ಇರ್ತದೆ. ಗ್ರಾಸ್ ಪೇಮೆಂಟ್ ನಿಮ್ಗೆ ಹತ್ತತ್ರ ಅಂದ್ರೆ 30,000ವರೆಗೂ ಕೂಡ ಗ್ರಾಸ್ ಪೇಮೆಂಟ್ ಸಿಗ್ತದ. ಇದು ಬಂದು 7ನೇ ಪೇ ಸ್ಕೇಲ್ ಆಗಿರ್ತದ. ಇನ್ನೇನು ನೀವು ಈ
ಹುದ್ದೆಗಳಿಗೆ ಸಂಬಂಧಿಸಿದಂತೆ ರಿಕ್ವೈರ್ಮೆಂಟ್ ಆಗಿದೆ ಈಗ ಆಲ್ರೆಡಿ. ಇದಕ್ಕೆ ಸಂಬಂಧಿಸಿ ಎಕ್ಸಾಮ್ ಆಗಿ, ಎಕ್ಸಾಮ್ ಆದ ನಂತರ ಫಿಸಿಕಲ್ ಆಗಿ, ಫಿಸಿಕಲ್ ಆಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ 1:1ಗೆ ಆಯ್ಕೆ ಆಗುವಷ್ಟರಲ್ಲಿ ಅಂದ್ರೆ ನಿಮ್ಮದು 8ನೇ ವೇತನ ಆಯೋಗ ಆಗ್ತದೆ. ನಿಮ್ಗೆ ಆಗ ಪೇಮೆಂಟ್ ಮಿನಿಮಮ್ ಅಂದರು 40ರಿಂದ 45, ಕನಿಷ್ಠ ಅಂದ್ರೆ 40ರಿಂದ 45 ಗ್ರಾಸ್ ಪೇಮೆಂಟ್ ನಿಮಗೆ ಸಿಗ್ತದ. ಅದಕ್ಕಾಗಿ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ತಪ್ಪದೆ ಅರ್ಜಿಯನ್ನು ಹಾಕ್ರಿ. ಅದು ಕಟಾಪ್ ಎಷ್ಟು ರ್ಯಾಂಕ್ ನಿಂದಿರಲಕ್ಕ ನೀವು ಮೊದಲ ಪ್ರಯತ್ನವನ್ನು ಪಡಬೇಕಾಗ್ತದೆ. ಪ್ರಯತ್ನ ಪಡದೆ ನಿಮ್ಗೆ ಏನಾದರೂ ಫಲ ಸಿಗಬೇಕಂದ್ರೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಅದಕ್ಕಾಗಿ ಪ್ರಯತ್ನ ಪಡಬೇಕು, ಆಮೇಲೆ ಅದು ಫಲ ಸಿಗುತ್ತಾ ಬಿಡ್ತದ ಕೊನೆಯದಾಗಿ ನೋಡೋಣ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಬನ್ನಿ. ಯಾವ ಜೂನ್ಗೆ ಅರ್ಜಿ ಸಲ್ಲಿಸಿದ್ರೆ ನಮ್ಮದು ಜಾಬ್ ಆಗ್ತದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಎಕ್ಸಾಮ್ ಬಂದು ಕನ್ನಡದಲ್ಲಿ ಇರ್ತದೆ, ಯಾರೂ ಕೂಡ ಟೆನ್ಷನ್ ಆಗಕ್ಕೆ ಹೋಗೋದು ಬೇಕಾಗಿಲ್ಲ. ನೀವು ಕನ್ನಡ ತೆಗೆದುಕೊಂಡ್ರೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡೂ ಕೂಡ ಬರ್ತದೆ. ಹಿಂದಿ ತೆಗೆದುಕೊಂಡ್ರೆ ಹಿಂದಿ ಮತ್ತು ಕನ್ನಡದಲ್ಲಿ ಎರಡೂ ಕೂಡ ಬರ್ತದೆ. ಒಟ್ಟಾರೆಯಾಗಿ 15 ಭಾಷೆಗಳಲ್ಲಿ ಇದು ಪೇಪರನ್ನು ಅಟೆಂಡ್ ಮಾಡ್ಬೋದಾಗಿರ್ತದೆ. ನೀವು ಕನ್ನಡ ಚಾಯ್ಸ್ ಮಾಡ್ಕೊಂಡ್ರೆ ಇಂಗ್ಲೀಷ್ ಕನ್ನಡ ಎರಡೂ ಕೂಡ ಬಂದಿರ್ತದೆ. ಎರಡರಲ್ಲಿ ಒಂದು ನೋಡ್ಕೊಂಡು ನೀವು ಕೂಡ ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಮೊದಲಿಗೆ ಬಹು ನಿರೀಕ್ಷಿತ ಅಥವಾ ಬಹು ಎಲ್ಲರೂ ಕೂಡ ಆಯ್ಕೆ ಮಾಡುವ ಜೂನನ್ನು ನೋಡ್ಕೊಂಡ್ ಬರೋಣ. ಸ್ನೇಹಿತರೆ, ಹಾಗಿದ್ರೆ ಇಲ್ಲಿ ಇದು ಬಂದು ಹುಬ್ಬಳ್ಳಿ ಸೌತ್ ವೆಸ್ಟರ್ನ್ ರೈಲ್ವೇದಿಂತ್ರ ನಮ್ಮ ಹುಬ್ಬಳ್ಳಿಯಲ್ಲಿ ಮುಖ್ಯ ಬ್ರಾಂಚ್ ಇರ್ತದೆ. ಅದಕ್ಕಾಗಿ ಇದು ಹುಬ್ಬಳ್ಳಿ ಇಂತ್ರನೇ ರಿಕ್ವೈರ್ಮೆಂಟ್ ಮಾಡ್ಕೋತಾರ. ಹಾಗಿದ್ರೆ ಇಲ್ಲಿ ಒಟ್ಟಾರೆಯಾಗಿ ಖಾಲಿ ಇರೋ ಪೋಸ್ಟ್ಗಳನ್ನ ನೋಡಿದ್ರೆ 503 ಪೋಸ್ಟ್ಗಳು ಇರ್ತಾವೆ. ಒಟ್ಟಾರೆಯಾಗಿ ನೋಡಿದ್ರೆ 503 ಪೋಸ್ಟ್ಗಳು. ಸ್ನೇಹಿತರಲ್ಲಿ ಯಾವ ಯಾವ ವರ್ಗಕ್ಕೆ ಎಷ್ಟು ಪೋಸ್ಟ್ ಅದ ಅಂತ ನೋಡಿದರೆ ಸ್ನೇಹಿತರೆ, ಇಲ್ಲಿ ಜನರಲ್ ಕ್ಯಾಟಗರಿಗೆ ಅಂತೇಳಿ 207, SC ಅಭ್ಯರ್ಥಿಗಳಿಗೆ 75, ST ಅಭ್ಯರ್ಥಿಗಳಿಗೆ 37, OBCಗೆ 133, EWS ಅಭ್ಯರ್ಥಿಗಳಿಗೆ 50. ಒಟ್ಟಾರೆಯಾಗಿ ನೋಡಿದ್ರೆ 503 ಇರ್ತಾವ. ನಾ ಆಲ್ರೆಡಿ ಹೇಳಿದೆ ITIದವರಿಗೆ ಸ್ಪೆಷಲ್ ರಿಸರ್ವೇಷನ್ ಇರ್ತದೆ ಅಂತೇಳಿ. ITIದವರಿಗೆ ಅಂತೇಳಿದ್ದು CA CCA ಅಂತ ಏನಿದೆಲ್ಲ ಇವು 101 ಪೋಸ್ಟ್ಗಳು ITIದವರಿಗೆ ಇರ್ತಾವ. ಎಂಥ ITIದ ಅಭ್ಯರ್ಥಿಗಳು ಇರ್ತಾವಪ್ಪ ಅಂದ್ರೆ ಪ್ರತಿಯೊಂದು ಜೂನಲ್ಲಿ ಕೂಡ ಇವು ಪೋಸ್ಟ್ ಇರ್ತಾವೆ. ನೀವೀಗ ಆಲ್ರೆಡಿ ITIನ ಮುಗಿಸಿರ್ತೀರಿ. ITI ಮುಗಿಸುವಾಗ ಏನಿರ್ತದಪ್ಪ ನಿಮ್ದು ಅಪ್ರೆಂಟಿಸ್ ಅಂತೇಳಿ ಕೇಳ್ತಾರೆ. ಪ್ರತಿ ಒಂದು ವರ್ಷನೂ ಕೂಡ ಕರೀತಾರೆ ರೈಲ್ವೆದಲ್ಲಿ ಅಪ್ರೆಂಟಿಸ್. ಈಗ ಆಲ್ರೆಡಿ ರೈಲ್ವೆ ಅಷ್ಟೇ ಅಲ್ಲ, KB ಇಲಾಖೆಯಲ್ಲಿ ಕೂಡ ಕರೆದಿರ್ತಾರ. ಅದೇ ರೀತಿ ರೈಲ್ವೆದಲ್ಲಿ ಅಪ್ರೆಂಟಿಸ್ ಏನಾದ್ರು ನೀವು ಮುಗಿಸಿದ್ರಪ್ಪ ಅಂದ್ರೆ ಅದ್ರ ಜೊತೆಗೆ NCVT certificate ನಿಮ್ಮ ಕಡೆ ಇರಬೇಕಾಗ್ತದ. ITIದಲ್ಲಿ NCVT ಇರಬೇಕಾಗ್ತದ. ಒಂದು ವರ್ಷ ನೀವೇನಾದ್ರೂ ಮುಗಿಸಿಕೊಂಡಂತ ನೀವು ಆಲ್ರೆಡಿ ಈಗ ಜಾಯ್ನ್ ಆಗಿದ್ರಂದ್ರೆ ಅಪ್ರೆಂಟಿಸ್ಗೆ ಜಾಯ್ನ್ ಆಗಿ 1 ಇಯರ್ ಮುಗಿದಿತ್ತಂದ್ರೆ ಅಲ್ಲಿ ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. ಅದನ್ನ ಅಪ್ಲೋಡ್ ಮಾಡಿ ನೀವೇನಾದರೂ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಇಲ್ಲಿ ಎಕ್ಸಾಮ್ ಮಾತ್ರ ಇರ್ತದೆ. ಅದೇ ರೀತಿ ನಿಮಗೆ ಇವು ಎಲ್ಲ ಪೋಸ್ಟ್ಗಳ ಜೊತೆಗೂ ಕೂಡ ಇಲ್ಲಿ ನಿಮಗೆ 101 ಪೋಸ್ಟ್ ಎಕ್ಸ್ಟ್ರಾ ಇರ್ತಾವ. ಪ್ರತಿಯೊಬ್ಬ ITI pass ಆಗಿರ್ಬೇಕು. ಅದೇ ರೀತಿ ಅಪ್ರೆಂಟಿಸ್ ಅನ್ನ ಮುಗಿಸಿದ ಅಭ್ಯರ್ಥಿಗಳಿಗೆ ಮಾತ್ರ. ನೀವು ITI ಮುಗಿಸಿದ್ರು ಕೂಡ ಇಲ್ಲಿ ಅಪ್ರೆಂಟಿಸ್ ಅನ್ನ ಮುಗಿಸಿಲ್ಲ ಅಂದ್ರೆ ಈ ಹುದ್ದೆಗಳು ನಿಮಗೆ ಯೂಸ್ ಆಗಲ್ಲ, ಇದು ನಿಮಗೆ ಗೊತ್ತಿರಲಿ. ಅದೇ ರೀತಿ ಇಲ್ಲಿ ಇವ್ರಿಗೆ ಏನ ITI ಮೇಲೆ ಪಾಸ್ ಆಗಿ ಅಪ್ರೆಂಟಿಸ್ ಅನ್ನು ಮುಗಿಸಿರ್ತಾರೆ, ಇವ್ರಿಗೆ ಯಾವುದೇ ರೀತಿ ದೈಹಿಕ ಪರೀಕ್ಷೆ ಅನ್ನೋದು ಇರೋದಿಲ್ಲ, ಕೇವಲ ಇರೋದು ಸೆಲೆಕ್ಷನ್ ಆಗಿರ್ತದೆ. ಇದು ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಡೌಟ್ ಎಲ್ಲ ಕ್ಲಿಯರ್ ಆತಂತ ಅನ್ಕೋತೀನಿ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಇರುವ ಪೋಸ್ಟ್ಗಳು ಕೇವಲ 503 ಆಗಿರ್ತಾವ.
ಸ್ನೇಹಿತರೆ, ಈ ಜೋನ್ಗೆ ಅಂತನ ಅರ್ಜಿ ಸಲ್ಲಿಸೋರು ನಮ್ಮ ಕರ್ನಾಟಕದಲ್ಲಿ ಮಿನಿಮಮ್ ಅಂದ್ರೆ ಒಂದು 4ರಿಂದ 5 ಲಕ್ಷ ಅಭ್ಯರ್ಥಿಗಳು ಅರ್ಜಿಯನ್ನ ಸಲ್ಲಿಸ್ತಾರ. ಕಡಿಮೆ ಅಂದ್ರೂ ಕೂಡ 4ರಿಂದ 5 ಲಕ್ಷ. ಯಾಕಪ್ಪ ಅಂದ್ರೆ 10ನೇ ತರಗತಿ ಮೇಲೆ ಇದ್ದದೈತಿ. ಅದೇ ರೀತಿ 41 ವರ್ಷದವರೆಗೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತದ. 41 ಬೇಡ, ಮಿನಿಮಮ್ ಅಂದ್ರೆ 36. ನಾವು ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳಿದೀವಿ ಅಂದ್ರೂ ಕೂಡ 36ವರೆಗೂ ಕೂಡ ನಿಮಗೆ ಅಲ್ಲಿ ಏಜ್ ರಿಲ್ಯಾಕ್ಸೇಷನ್ ಸಿಗ್ತದ. ಅದಕ್ಕಾಗಿ ಕಡಿಮೆ ಅಂದ್ರೂ ಕೂಡ ಒಂದು 4ರಿಂದ 5 ಲಕ್ಷ ಜನ ಅಭ್ಯರ್ಥಿಗಳು ನಮ್ಮ ಕರ್ನಾಟಕದಲ್ಲಿ ಇರುವ 503 ಪೋಸ್ಟ್ಗಳಿಗೆ ಫೈಟ್ ಅನ್ನ ಮಾಡ್ತಾರ. ಇದು ನಿಮಗೆ ಗೊತ್ತಿರಲಿ. ಯಾಕಪ್ಪ ನಾ ಯಾವ ಜೋನಿಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ನೀವು ಜಾಬ್ ಸಿಗ್ತದ ಅಂತ ಹೇಳಿದ್ ಯಾಕಂದ್ರೆ ಇದೇ ಕಾರಣಕ್ಕ. ಇರುವ 503 ಪೋಸ್ಟಿಗೆ ಇಲ್ಲಿ 4ರಿಂದ 5 ಲಕ್ಷದವರೆಗೂ ಕೂಡ ಫೈಟ್ ಆಯ್ತಂದ್ರೆ ಎಲ್ಲಿವರೆಗೆ ಹೋಗಿ ನಿಮ್ಗೆ ಕಟಾಪ್ ನಿಂದಿರ್ತದ ನೀವು ಕೂಡ ಊಹೆ ಕೂಡ ಇಲ್ಲಿ ಮಾಡ್ಕೋಬಹುದಾಗಿರ್ತದ. ಸ್ನೇಹಿತರೆ, ಈಗ ಆಲ್ರೆಡಿ ನೋಡಿರ್ಬೋದು ನೀವು, ಕೇವಲ ನಮ್ಮ ಕರ್ನಾಟಕದಲ್ಲಿ 3000 ಪೋಸ್ಟ್ ಇದ್ದಾಗ 3064 ಸಿವಿಲ್ DR ಇದೇ ರೀತಿ ಏನು ಪೋಸ್ಟ್ ಅನ್ನ ಕರೆದಾಗ ಎಲ್ಲ ಫಿಸಿಕಲ್ ಇದ್ರು ಕೂಡ ಯಾವ ಮನಿ ಫೈಟ್ ಇತ್ತಂತೇಳಿ ಅಲ್ಲಿ ಕಟಾಪ್ ನೋಡಿರ್ಬೋದು, 70ರ ಮೇಲೆ ಇತ್ತು. ಆಲ್ಮೋಸ್ಟ್ ಫಿಸಿಕಲ್ಗೆ ಆಯ್ಕೆ ಬೇಕಂದ್ರು 70+ ಇದ್ರೆ ಮಾತ್ರ ಫಿಸಿಕಲ್ಗೆ ಆಯ್ಕೆ ಆಗಿದ್ರು. ಆದಷ್ಟು ಈ ಹುದ್ದೆಗಳನ್ನ ಬೇಕೇ ಬೇಕು ನಾವು ಪಡೆದುಕೊಳ್ತೀವಿ ಎಕ್ಸಾಮ್ ಅನ್ನ ಬರೆದು ಅಂತ ಅನ್ನೋರು ಆದಷ್ಟು ಈ ಜೂನ್ಗೆ ಅರ್ಜಿಯನ್ನ ಸಲ್ಸಕ್ ಹೋಗ್ಬೇಡ್ರಿ. ಹುಬ್ಬಳ್ಳಿಗೆ ಸಲ್ಲಿಸುವ ಬದಲು ಇಲ್ಲಿ ನಾ ತೋರಿಸ್ತೇನೆ ನೆಕ್ಸ್ಟ್ ಯಾವ ಜೂನ್ಗೆ ಅರ್ಜಿ ಸಲ್ಲಿಸಿದ್ರೆ ಕಡಿಮೆ ಕಟಾಪ್ ನಿಂದಿರ್ತದ, ಅದೇ ರೀತಿ ನಮ್ಮ ಕರ್ನಾಟಕಕ್ಕೆ ನಿಯರ್ ಆಗಿರೋದ ಹೇಳ್ತೀನಿ ನೋಡಿ. ಈಗ ಸ್ನೇಹಿತರೆ, ಹುಬ್ಬಳ್ಳಿ ಆದ ನಂತರ ನಿಮಗೆ ಸಿಗುವುದು ಸೌತ್ ವೆಸ್ಟರ್ನ್ ರೈಲ್ವೆದಲ್ಲಿ ಇರೋದು ಚೆನ್ನೈದಲ್ಲಿ. ಇಲ್ಲಿ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅಲ್ಲಿ ಕೂಡ ಹೋಗಿ ಕನ್ನಡದಲ್ಲಿ ಎಕ್ಸಾಮ್ ಅನ್ನ ಕೂಡ ಬರಿಬೋದಾಗಿರ್ತದ. ಸ್ನೇಹಿತರೆ, ಇಲ್ಲಿ ಇರುವ ಒಟ್ಟು ಹುದ್ದೆಗಳು ನೋಡಿದ್ರೆ ಇಲ್ಲಿ 2694 ನೋಡಿದ್ರಲ್ಲ, ಹುದ್ದೆಗಳು ಇಷ್ಟು ಜಾಸ್ತಿ ಇರ್ತಾವೆ. ಇಲ್ಲಿ ಹುದ್ದೆಗಳು ನಮ್ಮ ಕರ್ನಾಟಕದಲ್ಲಿ ಇರೋದು ಕೇವಲ 503 ಹುದ್ದೆಗಳಾಗಿದ್ರೆ ಇಲ್ಲಿ 2694 ಹುದ್ದೆಗಳಿರ್ತಾವ. ಸ್ನೇಹಿತರೆ, ಇದಕ್ಕೆ ನೀವು ಅರ್ಜಿ ಸಲ್ಲಿಸೋದು ಬೆಟರ್. ಇದೇನು ನಿಮ್ಗೆ ಹತ್ತಿರದ ಹುದ್ದೆನೇ ಕೂಡ ಆಗಿರ್ತದ. ಹುಬ್ಬಳ್ಳಿಯಿಂದ ಭಾಳ ಒಂದು 2ರಿಂದ 3 ತಾಸಿನ ಜರ್ನಿ ಕೂಡ ಇರ್ತದ. ಇಲ್ಲಿ ನೀವು ಸಲೀಸಾಗಿ ಕೂಡ ಇಲ್ಲಿ ಅರ್ಜಿನ ಸಲ್ಲಿಸಬಹುದು. ಸ್ನೇಹಿತರೆ, ಇದೊಂದು ನೆನಪಿರಲಿ ಸ್ಪಷ್ಟವಾಗಿ, ನೀವು ಯಾವುದೇ ಜೂನ್ಗೆ ಅರ್ಜಿಯನ್ನ ಸಲ್ಲಿಸಿದರೂ ಕೂಡ ಇಲ್ಲಿ ಮಿನಿಮಮ್ ಅಂದ್ರೆ ಒಂದು 5 ವರ್ಷ ಆದ್ರೂ ಕೂಡ ಅಲ್ಲೇ ಡ್ಯೂಟಿಯನ್ನ ಮಾಡಬೇಕು. ನೀವು ಡೆಲ್ಲಿಗಾದ್ರೂ ಸಲ್ಲಿಸಿ, ಭುವನೇಶ್ವರ ಸಲ್ಲಿಸ್ರಿ, ಕಲ್ಕತ್ತಾ ಸಲ್ಲಿಸ್ರಿ, ಹುಬ್ಬಳ್ಳಿ ಸಲ್ಲಿಸಿ, ಬೇಕಾದಲ್ಲಿ ಆದ್ರೂ ಕೂಡ ಅರ್ಜಿನ ಸಲ್ಲಿಸಿದ್ರು ಕೂಡ ಮಿನಿಮಮ್ ಅಂದ್ರೆ ಒಂದು 5 ವರ್ಷ ಅಲ್ಲೇ ಹುದ್ದೆ, ಆ ಹುದ್ದೆಯಲ್ಲಿ ಅಥವಾ ಅದೇ ಜಾಗದಲ್ಲಿ ಕೆಲಸವನ್ನ ಮಾಡಬೇಕು. ಈಗ ಯಾರ ಈ ಹುದ್ದೆಗಳನ್ನ ಪಡೆದೇ ಕೊಳ್ತೀನಿ ನಾನು, ಇಲ್ಲಿ 5 ಪಾಯಿಂಟ್ ಕೂಡ ತುಂಬಾ ಜಾಸ್ತಿ ಇದೆ, ನಾವು ಓದೋದು ಕೂಡ ಕಡಿಮೆ ಓದ್ತೀನಿ ಅನ್ನೋರು ಆದಷ್ಟು ಚೆನ್ನೈಗೆ ಅರ್ಜಿಯನ್ನ ಸಲ್ಲಿಸಿ. ಚೆನ್ನೈ ಬಿಟ್ರೆ ಈ ನಮ್ಮ ಉತ್ತರ ಕರ್ನಾಟಕದ ಭಾಗದವರಿಗೆ ಇನ್ನೂ ಒಂದು ಆಪ್ಷನ್ ಇದೆ. ಉತ್ತರ ಕರ್ನಾಟಕದ ಇಡೀ ಕರ್ನಾಟಕದವ್ರಿಗೆ ಅಂದ್ರೂ ಕೂಡ ತಪ್ಪಾಗೋದು. ಮುಂಬೈಯಲ್ಲಿ 2 ಪ್ಲೇಸ್ ಇರ್ತಾವ, ಇದು ನಿಮ್ಗೆ ಗೊತ್ತಿರಲಿ, ಅದನ್ನು ಕೂಡ ತೋರಿಸ್ತೀನಿ. ಸ್ನೇಹಿತರೆ, ಇಲ್ಲಿ ಮುಂಬೈಯಲ್ಲಿ ನೋಡ್ಬೋದು, ಸೆಂಟ್ರಲ್ ರೈಲ್ವೆಯಲ್ಲಿ ಮುಂಬೈದಲ್ಲಿ ಇಲ್ಲಿ 3224 ಪೋಸ್ಟ್ಗಳದ. ಇನ್ನೊಂದು ಜೂನ್ ಕೂಡ ಇದೆ ಇವ್ರದಲ್ಲಿ. ಒಂದತ್ತದಲ್ಲಿ ಒಂದ
ಒಂದ ರಾಜ್ಯದಲ್ಲಿ 2 ಜೋನನ್ನು ಕೊಟ್ಟಿದ್ದಾರೆ ಇವರಿಗೆ. ಅಲ್ಲಿ ಕೂಡ 4000 ಪೋಸ್ಟ್. ಇಲ್ಲಿ ಹೈಯೆಸ್ಟ್ ಪೋಸ್ಟ್ ಇರೋದು ಇಲ್ಲಿ ಮುಂಬೈಯಲ್ಲಿ ಮಾತ್ರ. ಎಲ್ಲಾ ಕಡೆ ಹುಡುಕಾಡಿ ನೋಡಿದ್ರು ಕೂಡ ಇಲ್ಲಿ ಮುಂಬೈಯಲ್ಲಿ ಜಾಸ್ತಿ ಇರ್ತಾವ. ಯಾಕಪ್ಪ ಅಂದ್ರೆ ಇಲ್ಲಿ ರೈಲ್ವೆ ಸಂಪರ್ಕ ಜಾಸ್ತಿ ಇದೆ, ಅದಕ್ಕಾಗಿ ಇಲ್ಲಿ ಪೋಸ್ಟ್ಗಳು ಕೂಡ ಜಾಸ್ತಿ ಇದಾವ. ಡೆಲ್ಲಿಗೆ ಹೋಲಿಸಿದ್ರೆ ಡೆಲ್ಲಿಕ್ಕಿಂತ ಇಲ್ಲಿ ಜಾಸ್ತಿ ಪೋಸ್ಟ್ ಕೂಡ ಇರ್ತಾವ. ಡೆಲ್ಲಿಕ್ಕಿಂತ ಬೆಟರ್ ಅಂದ್ರೆ ಇಲ್ಲಿ ನೆಕ್ಸ್ಟ್ ಡೆಲ್ಲಿಯಲ್ಲಿ ಜಾಸ್ತಿ ಪೋಸ್ಟ್ ಇರ್ತಾವ. ಸ್ನೇಹಿತರೆ, ನಿಮ್ಗೇನು ದೂರ ಆಗಲ್ಲ. ಇಲ್ಲಿ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಯಾದಗಿರಿ, ಕಲಬುರಗಿ ಈ ಭಾಗದ ಅಭ್ಯರ್ಥಿಗಳಂತೂ ಬೆಸ್ಟ್ ಅಪ್ಪ ಅಂದ್ರೆ ಮುಂಬೈನ. ನಾ ಯಾಕೆ ಹೇಳಕತ್ತೀನಪ್ಪ ಅಂದ್ರೆ, ನಾ ಹೇಳಿದೆ ಆಲ್ರೆಡಿ ಈಗ ಈ ಯಾವುದೇ ಒಂದು ಜೂನ್ಗೆ ಆಯ್ಕೆ ಆದ್ರೂ ಕೂಡ ನೀವು ಅದೇ ಜೂನಲ್ಲಿ ಮಿನಿಮಮ್ ಅಂದ್ರೆ 5 ವರ್ಷ ಕೆಲಸ ಮಾಡಬೇಕು. ನಮಗೆ ಈ ಹುದ್ದೆ ಬೇಕೇ ಬೇಕನ್ನೋರು ಕೂಡ ಇಲ್ಲಿ ಈ ಹುದ್ದೆಗಳಿಗೆ, ಈ ಭಾಗಕ್ಕೆ ಅಥವಾ ಈ ಜೂನ್ಗೆ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು. ನೀವು ಅಲ್ಲಿ ಏನು ಬರೀತಿರಲ್ಲ, ಯಾವ ದಿನ ಬಂದಿರ್ತೋ ಅದೇ ಪೇಪರ್ ಕೂಡ ಪ್ರತಿಯೊಂದು ರಾಜ್ಯದಲ್ಲಿ ಕೂಡ ಅದೇ ಕ್ವಶನ್ ಪೇಪರ್ ಇರ್ತದೆ. ಅದೇ 15 ಭಾಷೆಗಳಲ್ಲಿ ಬೇಕಾದ ಭಾಷೆನ ತೆಗೆದುಕೊಂಡು ಕೂಡ ನೀವು ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದಾಗಿರ್ತದ. ಸ್ನೇಹಿತರೆ, ಇನ್ನೊಂದು ಮುಂಬೈಯಲ್ಲಿ ಇನ್ನೊಂದು ಭಾಗ ಕೂಡ ಇರ್ತಾವ, ವಲಯ ಇದೆ, ವೆಸ್ಟರ್ನ್ ರೈಲ್ವೆ ಅಂತೇಳಿ. ಇಲ್ಲಿ ಕೂಡ 4672 ಹುದ್ದೆಗಳು ಇರ್ತಾವ. ಸ್ನೇಹಿತರೆ, ಇಲ್ಲಿ ಹೈಯೆಸ್ಟ್ ಹುದ್ದೆಗಳು ಇರುವುದು 4672. ಇದು ಬಂದು ಮುಂಬೈಯಲ್ಲಿ ಇರ್ತಾವ. ಯಾರಾದರೂ ಈ ಹುದ್ದೆಗಳನ್ನ ಪಡೆದುಕೊಳ್ಳಬೇಕನ್ನೋರು ಕೂಡ ಇಲ್ಲಿ ಮುಂಬೈಗೆ ವೆಸ್ಟರ್ನ್ ರೈಲ್ವೆಯಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದ. ಇಲ್ಲಿ ತುಂಬಾ ಕಡಿಮೆ ಕಟಾಫ್ ಕೂಡ ನಿಂದಿರ್ತದೆ, ಯಾಕಂದ್ರೆ ಪೋಸ್ಟ್ಗಳು ಕೂಡ ಜಾಸ್ತಿ ಇದಾವ. ನಮ್ಮ ಕರ್ನಾಟಕಕ್ಕೆ ಹೋಲಿಸಿದ್ರೆ ಇಲ್ಲಿ ಪೋಸ್ಟ್ ಜಾಸ್ತಿ ಅದ, ಅದೇ ರೀತಿ ಕಟಾಫ್ ಕೂಡ ಕಡಿಮೆ ಇರ್ತದ. ಯಾಕಪ್ಪ ಅಂದ್ರೆ ಪೋಸ್ಟ್ ಜಾಸ್ತಿ ಆದಷ್ಟು ಅಭ್ಯರ್ಥಿಗಳಿಗೆ ಜಾಸ್ತಿ ಹುದ್ದೆಗಳು ಸಿಗ್ತಾವೆ, ಇಲ್ಲಿ ಫೈಟ್ ಕೂಡ ಕಡಿಮೆ ಆಗ್ತದ. ಇಲ್ಲಿ ಮುಂಬೈಯಲ್ಲಿ ಅಷ್ಟೇನ ನಾವು ಗಣನೆಗೆ ತೆಗೆದುಕೊಂಡ್ರು ಇಲ್ಲಿ ಮಿನಿಮಮ್ ಒಂದು 7,000, ಇಲ್ಲಿ ಎಷ್ಟಿದೆ 600ರಲ್ಲಿ ಮಿನಿಮಮ್ ಒಂದು 8,000ವರೆಗೂ ಕೂಡ ಪೋಸ್ಟ್ ಅದ. 7 4 ಸಾರಿ 7,800 ಪೋಸ್ಟ್ ಆಗ್ತಾವು. ಇಷ್ಟು ಪೋಸ್ಟ್ಗಳು ಕೇವಲ ಮುಂಬೈಯಲ್ಲಿ ಮಾತ್ರ ಇರ್ತಾವ. ನಮ್ಮ ಕರ್ನಾಟಕದಲ್ಲಿ ಇರೋದು ಕೇವಲ 500. ಇಲ್ಲಿ ನಮ್ದು ಜನಸಂಖ್ಯೆ ಇರೋದು ನೋಡ್ಕೊಬೋದು ನೀವು 6ರಿಂದ 7 ಕೋಟಿ ಮಿನಿಮಮ್ ಅಂದ್ರೆ ಅಷ್ಟು ಜನಸಂಖ್ಯೆ ಐತಿ. ಈಗ ಆ ಜನಸಂಖ್ಯೆಯಲ್ಲಿ ಕೇವಲ ಒಂದು 4ರಿಂದ 5 ಲಕ್ಷ ಅಭ್ಯರ್ಥಿಗಳು ಕೂಡ 500 ಹುದ್ದೆಗಳಿಗೆ ಫೈಟ್ ನಡೆಸ್ತಾರ. ಅದಕ್ಕಾಗಿ ನೀವು ಹುಬ್ಬಳ್ಳಿ ಜೀವನನ ಬಿಟ್ಟು ನಾವು 5 ವರ್ಷ ನಮ್ಮ ಮನಿ ಬಿಟ್ಟಾದ್ರೂ ಇರ್ತೀವಿ, ಇರ್ಲಾಕ್ ತಯಾರಾದೀವಿ, ಇಲ್ಲಿ ಹುಬ್ಬಳ್ಳಿಗೆ ಬಂದು ಇರೋದೇನೋ ಅದೇ ರೀತಿ ನಾವು ಚೆನ್ನೈಗಾದ್ರೂ ಹೋಗಿ ಅಲ್ಲಿ ಕೂಡ ಡ್ಯೂಟಿ ಮಾಡ್ತೀವಿ, ಅಥವಾ ಇಲ್ಲೇ ನಮ್ಮ ಹತ್ತಿರದ ಜಿಲ್ಲೆ ಸಾರಿ ರಾಜ್ಯ ಆದ ಮುಂಬೈಗಾದ್ರೂ ಹೋಗಿ ನಾವು ಕೆಲಸನ ಮಾಡ್ತೀವಿ. ನಮಗೆ ಈ ಹುದ್ದೆಗಳನ್ನ ಒಟ್ಟ ಪಡೆದುಕೊಳ್ಳಬೇಕನ್ನೋರು ಮುಂಬೈಗಾದ್ರೂ ಅರ್ಜಿ ಸಲ್ಲಿಸಬಹುದು. ಮುಂಬೈಯಲ್ಲಿ ಎರಡು ರೀತಿಯ ವಲಯ ಅದಾವ, ಎರಡು ವಲಯದಲ್ಲಿ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಅದೇ ರೀತಿ ಚೆನ್ನೈಗೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ನಿಮಗೆ ಯಾವ ವಲಯದಲ್ಲಿ ಇಷ್ಟ ಮಾಡಕತ್ತವ ಹುದ್ದೆಯನ್ನ ಪಡೆದುಕೊಳ್ಳಬೇಕನ್ನೋರು ಕೂಡ ಇಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದೆ. ಇದಷ್ಟೇ ಅಲ್ಲ ಸ್ನೇಹಿತರೆ, ಎಲ್ಲಾ ವಲಯದಲ್ಲಿ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ನೋಡ್ಬೋದು, ಈಗ ಜೈಪುರದಾಗೂ ಸಲ್ಲಿಸಬಹುದು, ಕೋಲ್ಕತ್ತಾದಲ್ಲಿ ಸಲ್ಲಿಸಬಹುದು, ಹುಬ್ಬಳ್ಳಿಗೆ ಸಲ್ಲಿಸಬಹುದು. ಒಟ್ಟ 14 ಜೂನಿಂದ ಈ 14 ಜೂನಲ್ಲಿ ಬೇಕಾದಲ್ಲಿ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಿ ಹುದ್ದೆಗಳಿಗೆ ಆಯ್ಕೆ ಆಗ್ಬೋದು. ಆದ್ರೆ ಇಲ್ಲಿ ಬೆಟರ್ ಆಪ್ಷನ್ ಅಪ್ಪ ಅಂದ್ರೆ ಮುಂಬೈ, ಚೆನ್ನೈ ಬೆಟರ್ ಆಪ್ಷನ್ ಅಂತ ಹೇಳ್ತೀನಿ. ಡೆಲ್ಲಿಯಲ್ಲಿ ಕೂಡ ಹೆಚ್ಚಿನ ಪೋಸ್ಟ್ ಅದಾವು, ಆದ್ರೆ ಮುಂಬೈಗೆ ಹೋಲಿಸಿದ್ರೆ ನಮ್ಮ ಮುಂಬೈ ಕೂಡ ನಮ್ಮ ಹತ್ತಿರದ ರಾಜ್ಯ ಆದ ಕಾರಣ ನಿಮಗೆ ಹೋಗಾಕ ಬರಾಕ ಕೂಡ ಅನುಕೂಲ ಆಗ್ತದೆ. ಅದೇ ರೀತಿಯಲ್ಲಿ ಹೆಚ್ಚಿನ ಪೋಸ್ಟ್ ಕೂಡ ಅದಾವ, ಇಲ್ಲಿ ಕಟಾಫ್ ಕೂಡ ಕಡಿಮೆ ನಿಲ್ತದೆ. ಅದಕ್ಕಾಗಿ ನೀವು 5 ವರ್ಷ ಅಥವಾ ಒಂದು 5ರಿಂದ 6 ವರ್ಷ ಮನಿ ಬಿಡಲು ತಯಾರಿದ್ದರ, ನಾನು ಜಾಬ್ ಮಾಡ್ಕೊಂಡ ತಿರ್ತೀನಿ ಅನ್ನೋರು ಮುಂಬೈ, ಚೆನ್ನೈ ಅಥವಾ ನೀವು ಇಷ್ಟ ಇಲ್ಲಪ್ಪ ಅಂದ್ರೆ ಹುಬ್ಬಳ್ಳಿ ಕೂಡ ಅರ್ಜಿನ ಸಲ್ಲಿಸ್ಬೋದು. ಹುಬ್ಬಳ್ಳಿಗೆ ಕೂಡ ನೀವು ಇಲ್ಲಿ ಮನಿ ಬಿಡಲೇಬೇಕಾಗ್ತದ. ಅದಕ್ಕಾಗಿ ನೋಡಿಕೊಂಡು ಅರ್ಜಿನ ಸಲ್ಲಿಸಿ.
ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿಮಗೆ ಏನಾದರೂ ಸ್ಟಡಿ ಮಾಡ್ತಿದ್ರೆ, ನೋಟ್ಸ್ ಬೇಕಾಗಿತ್ತಂದ್ರೆ, ನೀವು ಆಲ್ರೆಡಿ ನೋಟ್ಸ್ನ ವಿಡಿಯೋ 1ನೇ ನಿಮಿಷದಲ್ಲಿ ಕೂಡ ನೋಡಿರ್ತೀರಿ. ಆ ನೋಟ್ಸ್ಗಳನ್ನ ಈ ವಿಡಿಯೋದನ್ನ ನೋಡಿ ನೀವೇನಾದರೂ ತೆಗೆದುಕೊಂಡಲ್ಲಿ ಕೇವಲ 200 ರೂಪಾಯಿಗೆ ನಿಮ್ಗೆ ನೀಡ್ತಾರೆ. ಇವು ಆಲ್ಮೋಸ್ಟ್ ಎಲ್ಲ ಕರ್ನಾಟಕ ಕನ್ನಡದಲ್ಲಿ ಇರ್ತಾವು ಒಟ್ಟು ಕೂಡ. ನಿಮ್ಗೆ ಯಾರಾದರೂ ನೋಟ್ಸ್ ಇವೇನಾದರೂ ಬೇಕಾಗಿತ್ತಂದ್ರೆ ಪಡಿಬೋದಾಗಿರ್ತದೆ. ಇವು ಪ್ರತಿಯೊಂದು ಕೂಡ RRB group-d ಹುದ್ದೆಗಳಿಗೆ ಸಂಬಂಧಿಸಿದ PDF notes ಆಗಿರ್ತಾವೆ. ಆಲ್ಮೋಸ್ಟ್ ಎಲ್ಲ ಕವರ್ ಆಗ್ತದೆ. ಇಲ್ಲಿ ಮೇನ್ ಇರೋದು ನಿಮ್ದು ಮೆಂಟಲ್ ಎಬಿಲಿಟಿ, ಮ್ಯಾಥ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ನಿಮ್ದು ಇಲ್ಲಿ ಸೈನ್ಸ್ಗೆ ಬಗ್ಗೆ ಸಂಬಂಧಿಸಿದ್ದು ಕೂಡ ಇಂಪಾರ್ಟೆಂಟ್. ಸೈನ್ಸ್ಗೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ನೋಟ್ಸ್ ಕೂಡ ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಈ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.